With parashuramಗೆ ಸ್ವಾಗತವನ್ನು ಕೋರ್ತೀನಿ. ಎಂಟನೇ ತರಗತಿ ಸಮಾಜ ವಿಜ್ಞಾನ ಮರುಸಿಂಚನ ವಿದ್ಯಾರ್ಥಿ ಅಭ್ಯಾಸ ಪುಸ್ತಕದಲ್ಲಿ ಚಟುವಟಿಕೆ ಹಾಳೆ ಹದಿನೈದು ಮತ್ತು ಹದಿನಾರಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಹಿಂದಿನ ಚಟುವಟಿಕೆ ಹಾಳೆಗಳ ಉತ್ತರಗಳನ್ನು ನೋಡದಿದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಮಾಜ ವಿಜ್ಞಾನ ಜೊತೆಗೆ ವಿಜ್ಞಾನ ವಿಷಯದಲ್ಲಿನೂ ಕೂಡ ಚಟುವಟಿಕೆ ಹಾಳೆಗಳ ಉತ್ತರಗಳಿದ್ದಾವೆ, ಅವುಗಳನ್ನು ಸಹಿತ ನೋಡಿ. ಚಟುವಟಿಕೆ ಒಂದು, ಈ ಕೆಳಗೆ ಆಕಾಶಕಾಯಗಳ ಕೆಲವೊಂದು ಲಕ್ಷಣಗಳನ್ನು ನೀಡಲಾಗಿದೆ, ಅವುಗಳನ್ನು ಗುರುತಿಸಿ ವರ್ಗೀಕರಿಸಿ ಅಂತ ಇದೆ. ಗ್ರಹಗಳ ಲಕ್ಷ ಎರಡು ಲಕ್ಷಣಗಳು ತನ್ನದೇ ಆದ ನಿರ್ದಿಷ್ಟ ಮಾರ್ಗದಲ್ಲಿ ಚಲಿಸೋದು, ಸ್ವಂತ ಬೆಳಕಿಲ್ಲ. ನಕ್ಷತ್ರಗಳಲ್ಲಿ ಸ್ವಯಂ ಪ್ರಕಾಶಿತ ಆಕಾಶಕಾಯಗಳು ಮತ್ತು ಗಾತ್ರದಲ್ಲಿ ದೊಡ್ಡದಾಗಿದ್ದು ಅನಿಲಗಳಿಂದ ಕೂಡಿವೆ ಅನ್ನೋದು ನಕ್ಷತ್ರಗಳ ಲಕ್ಷಣಗಳು ಬರ್ತದೆ. ಎರಡನೇ ಚಟುವಟಿಕೆ, ಕೆಳಗೆ ಕೊಟ್ಟಿರುವ ಕೋಷ್ಟಕದಲ್ಲಿನ ಸೌರವ್ಯೂಹದ ಸದಸ್ಯರನ್ನು ಗುರುತಿಸಿ ನಾನ್ಯಾರೆಂದು ಬರೆಯಿರಿ ಅಂತ ಕೇಳಿದ್ದಾರೆ. ನಿಮ್ಮ ಸೌರಮಂಡಲದ ಅಧಿಪತಿ, ಜೀವ ಸಂಕುಲಕ್ಕೆ ನಾನು ಅತ್ಯವಶ್ಯಕ ಸೂರ್ಯ. ಸೌರವ್ಯೂಹದ ಅತ್ಯಂತ ವಿಶಿಷ್ಟವಾದ ಹಾಗೂ ಜೀವಂತ ಗ್ರಹ ಭೂಮಿ. ಸೌರಮಂಡಲದ ಅತ್ಯಂತ ಪುಟ್ಟ ಗ್ರಹ ಬುಧ. ಅತಿ ಹೆಚ್ಚು ಶಾಖ ಮತ್ತು ಪ್ರಕಾಶಮಾನವಾದ ಗ್ರಹ ಮಂಗಳ. ಎಲ್ಲರಿಗಿಂತ ಗಾತ್ರದಲ್ಲಿ ದೊಡ್ಡವ ಗುರು. ನಾನು ಸೌರಮಂಡಲದಲ್ಲಿ ಏಳನೆಯವ, ಹಸಿರು ಬಣ್ಣದಲ್ಲಿ ಕಾಣೋದು ಯುರೇನಸ್. ಸೌರವ್ಯೂಹದಲ್ಲಿ ದೂರದಲ್ಲಿದ್ದು ಕೊನೆಯ ಸ್ಥಾನದಲ್ಲಿ ಸೂರ್ಯನನ್ನು ಸುತ್ತೋದು ನೆಪ್ಚೂನ್. ಸೌರವ್ಯೂಹದಲ್ಲಿ ಅತ್ಯಂತ ಸುಂದರವಾಗಿದ್ದು ಮೂವತ್ತ್ಮೂರು ಉಪಗ್ರಹ ಹೊಂದಿದ್ದು ಶನಿ. ಭೂಮಿಗೆ ಹತ್ತಿರವಿದ್ದು ಎರಡು ಉಪಗ್ರಹ ಹೊಂದಿದ್ದು ಶುಕ್ರ ಅನ್ನೋದನ್ನು ಬರಿಬೇಕು. ಚಟುವಟಿಕೆ ಮೂರರಲ್ಲಿ ಸೌರವ್ಯೂಹದ ಗ್ರಹಗಳ ಹೆಸರುಗಳನ್ನು ಅನುಕ್ರಮವಾಗಿ ಬರಲಿಕ್ಕೆ ಕೇಳಿದ್ದಾರೆ. ಅಲ್ಲಿ ಬರಿಬೇಕಾಗಿತ್ತು ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್ ಅಂತಕ್ಕಂಥದ್ದು ಪ್ರಶ್ನೆ ಉತ್ತರದಲ್ಲಿ ಬರ್ತದೆ. ಮುಂದಿನ ಪ್ರಶ್ನೆ ಇತ್ತು, ಭೂಮಿಯನ್ನ ಜೀವಂತ ಗ್ರಹ ಎಂದು ಕರೆಯಲು ಕಾರಣವೇನು? ಸಹಪಾಠಿಗಳೊಂದಿಗೆ ಚರ್ಚಿಸಿರಿ. ಉತ್ತರ, ಭೂಮಿ ಮೇಲೆ ಜೀವಿಗಳು ವಾಸವಾಗಿರುವ ಕಾರಣ ಭೂಮಿಯನ್ನ ಜೀವಂತ ಗ್ರಹ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಗ್ರಹದ ಸುತ್ತ ಸುತ್ತು ಹಾಕುವ ಆಕಾಶಕಾಯ ಉಪಗ್ರಹ. ಹಾಗಾದರೆ ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹ ಯಾವುದು ಕೇಳಿದರೆ ಉತ್ತರ ಚಂದ್ರ. ಮುಂದೆ ಸೌರವ್ಯೂಹದ ಚಿತ್ರವನ್ನು ಬರಿಬೇಕು ಅಥವಾ ಮಾದರಿಯನ್ನು ತಯಾರಿಸಿ ತರಗತಿಯಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಹೇಳಿದರೆ ಅದನ್ನು ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಬೇಕು. ಚಟುವಟಿಕೆ ಹಾಳೆ ಹದಿನಾರು, ಸಂಪನ್ಮೂಲಗಳ ನ್ಯಾಯೋಚಿತ ಬಳಕೆ ಅಂತ ಇದೆ. ಸೊ ಫಸ್ಟ್ ಚಟುವಟಿಕೆಯಲ್ಲಿ ನವೀಕರಿಸಲಾಗದ ಸಂಪನ್ಮೂಲ ಮತ್ತು ನವೀಕರಿಸಬಹುದಾದ ಸಂಪನ್ಮೂಲಗಳ ವರ್ಗೀಕರಣಗಳನ್ನು ಕೇಳಿದ್ದಾರೆ. ಇಲ್ಲಿ ನವೀಕರಿಸಬಹುದಾದ ಸಂಪನ್ಮೂಲಗಳಲ್ಲಿ ಮಣ್ಣು, ನೀರು, ಗಾಳಿ, ಮರಗಳನ್ನು ಬರಿಬೇಕು. ಮುಂದೆ ನವೀಕರಿಸಲಾಗದಲ್ಲಿ ಕಬ್ಬಿಣ, ಪೆಟ್ರೋಲಿಯಂ, ಕಲ್ಲಿದ್ದಲು ಮತ್ತು ಚಿನ್ನಗಳನ್ನು ಬರಿಬೇಕು.
ಇನ್ನು ಮುಂದೆ ಮನೆಯಲ್ಲಿ ಈ ಲೋಹಗಳಿಂದ ಬಳಸ್ತಕ್ಕಂಥ ವಸ್ತು ಮತ್ತು ಉಪಯೋಗ ಕೇಳಿದ್ದಾರೆ. ಕಬ್ಬಿಣದಿಂದ ಕುಡುಗೋಲು ಮನೆಗೆಲಸಕ್ಕೆ ಉಪಯೋಗಿಸ್ತೀವಿ. ತಾಮ್ರದಿಂದ ಪಾತ್ರೆ ಲೋಟ ಗೃಹ ಬಳಕೆಗೆ ಊಟ ಮಾಡಲಿಕ್ಕೆ ಬಳಸ್ತೀವಿ. ಹಿತ್ತಾಳೆಯಿಂದ ತಟ್ಟೆ ಊಟ ಮಾಡಲಿಕ್ಕೆ ಬಳಸ್ತೀವಿ. ಅಲ್ಯೂಮಿನಿಯಂ ಪಾತ್ರೆ ಗೃಹ ಬಳಕೆಗೆ ಬಳಸ್ತೀವಿ. ಬೆಳ್ಳಿಯ ಮೂರ್ತಿ ಅವುಗಳನ್ನು ವಿಶೇಷವಾಗಿ ದೇವರ ವಿಗ್ರಹವಾಗಿ ನಾವೇನು ಮಾಡ್ತೀವಪ್ಪ ಅಂದರೆ ಬಳಸ್ತೀವಿ. ಮುಂದೆ ಚಟುವಟಿಕೆ ಮೂರು, ನಿಮ್ಮ ಮನೆ ಮತ್ತು ಶಾಲೆಯಲ್ಲಿ ನೀರಿನ ಅಪವ್ಯಯಗಳನ್ನು ತಡೆಯಲು ಸಲಹೆಗಳನ್ನು ನೀಡಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಏನು ಬರಿಬಹುದಂದರೆ ಅವಶ್ಯವಿದ್ದಷ್ಟು ಮಾತ್ರ ನೀರನ್ನು ಬಳಕೆ ಮಾಡಬೇಕು. ತ್ಯಾಜ್ಯವಾಗಿರ್ತಕ್ಕಂಥ ನೀರುಗಳನ್ನು ಶಾಲೆಯ ಹಾಗೂ ಮನೆಯ ಸುತ್ತಮುತ್ತಲಿರ್ತಕ್ಕಂಥ ಮರಗಿಡಗಳಿಗೆ ಹಾಕೋದು. ಮಳೆ ನೀರನ್ನು ಸಂಗ್ರಹಿಸಿ ಗುಂಡಿಗಳ ನಿರ್ಮಾಣ ಮಾಡೋದು. ಮಳೆ ನೀರಿನ ಕೊಯ್ಲಿನ ಯೋಜನೆಯನ್ನು ಮಾಡೋದು. ನೀರಿನ ಮಹತ್ವದ ಬಗ್ಗೆ ಅರಿವನ್ನು ಉಂಟು ಮಾಡೋದು. ಇಷ್ಟು ಮಾಡಿದರೆ ನಾವು ಮನೆ ಮತ್ತು ಸುತ್ತಮುತ್ತಲಿನಲ್ಲಿ ನೀರಿನ ಅಪವ್ಯಯವನ್ನು ತಡಿತೀವಿ. ಮುಂದಿನ ಚಟುವಟಿಕೆ ನಾಲ್ಕು, ಚಿತ್ರದಲ್ಲಿ ನೀವು ನೋಡುವ ಮಾಲಿನ್ಯ ಯಾವುದು ಕೇಳಿದರೆ ಅದು ಉತ್ತರ ವಾಯು ಮಾಲಿನ್ಯ. ಪ್ರಶ್ನೆ, ವಾಯು ಮಾಲಿನ್ಯ ತಡೆಯುವಲ್ಲಿ ನಿಮ್ಮ ಪಾತ್ರವನ್ನು ಪಟ್ಟಿ ಮಾಡಿರಿ ಅಂತ ಕೇಳಿದ್ದಾರೆ. ಸೊ ನಾವೇನು ಮಾಡಬೇಕಪ್ಪ ಅಂದರೆ ಸಾರ್ವಜನಿಕ ಸಾರಿಗೆಗಳನ್ನು ಬಳಸಬೇಕು, ಪರ್ಯಾಯ ಇಂಧನಗಳ ಬಳಕೆಗೆ ಒತ್ತು ಕೊಡಬೇಕು, ಕೈಗಾರಿಕೆಗಳಿಂದ ಬರ್ತಕ್ಕಂಥ ಹೊಗೆಗಳ ಮೇಲೆ ನಿಯಂತ್ರಣವನ್ನು ಹೇರಬೇಕು, ವಾಹನಗಳು ಬಿಡ್ತಕ್ಕಂಥ ಈ ಹೊಗೆ ನಿಯಂತ್ರಣ ಪರೀಕ್ಷೆಗಳನ್ನು ಕಡ್ಡಾಯ ಮಾಡಬೇಕು, ಬದಲಿ ಇಂಧನ ಮೂಲಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಬೇಕು, ಹೊಗೆ ಕಳವೆ ಮಾರ್ಗಗಳನ್ನು ಮನೆಯ ಮೇಲೆ ನಿರ್ಮಾಣಗಳನ್ನು ಮಾಡೋದ್ರಿಂದ ಖಂಡಿತವಾಗಿ ನಾವೇನು ಮಾಡ್ಬೋದಪ್ಪ ಅಂದರೆ ವಾಯು ಮಾಲಿನ್ಯವನ್ನು ತಡೆಗಟ್ಟಬಹುದು ಅಂತಕ್ಕದ್ದನ್ನು ಬರಿಬೋದು. ಇಷ್ಟಿತ್ತು ಈ ಚಟುವಟಿಕೆ ಹಾಳೆಯ ಉತ್ತರಗಳು ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Take care, bye.